ಒಂದು ಹಳ್ಳಿಯಲ್ಲಿ ಒಬ್ಬ ಬಟ್ಟೆ ತೊಳೆಯುವವನು ವಾಸಿಸುತ್ತಿದ್ದನು. ಅವನ ಬಳಿ ಒಂದು ಕತ್ತೆ ಇತ್ತು. ಬಟ್ಟೆ ತೊಳೆಯುವವನು ಹಳ್ಳಿಗಳಿಂದ ಕೊಳಕು ಬಟ್ಟೆಗಳನ್ನು ಸಂಗ್ರಹಿಸಿ ತನ್ನ ಕತ್ತೆಯ ಬೆನ್ನ ಮೇಲೆ ಬಟ್ಟೆಗಳನ್ನು ಮನೆಗೆ ತರುತ್ತಿದ್ದನು. ಅದೇ ರೀತಿ ಬಟ್ಟೆ ಒಗೆದು ಅವರವರ ಮನೆಗಳಿಗೆ ತೆಗೆದುಕೊಂಡು ಹೋಗುವುದು ಅವರ ನಿತ್ಯದ ಕೆಲಸವಾಯಿತು. ಒಂದು ದಿನ ಬಟ್ಟೆ ತೊಳೆಯುವವನು ಮನೆಗೆ ಹಿಂತಿರುಗಲು ರಾತ್ರಿಯಾಯಿತು. ರಸ್ತೆ ಬದಿಯಲ್ಲಿ ದೊಡ್ಡ ಹೊಂಡ ಇತ್ತು. ಪಾಪ ಕತ್ತೆ ಹೊಂಡದಲ್ಲಿ ಬಿದ್ದು ಹೋಯಿತು. ಇದನ್ನು ಕಂಡ ಬಟ್ಟೆ ತೊಳೆಯುವವನು ಗಾಬರಿಗೊಂಡು ಜೋರಾಗಿ ಕಿರುಚಾಡಲು ಪ್ರಾರಂಭಿಸಿದನು. ಕತ್ತೆಯು ಹೊಂಡದಿಂದ ಹೊರಬರಲು ಚಟಪಟಿಸುತ್ತಿತ್ತು. ಆದ್ದರಿಂದ ಅವನು ಜೋರಾಗಿ, "ನನ್ನ ಕತ್ತೆ ಹೊಂಡದಲ್ಲಿ ಬಿದ್ದಿದೆ, ದಯವಿಟ್ಟು ಯಾರಾದರೂ ಬಂದು ನನಗೆ ಸಹಾಯ ಮಾಡಿ" ಎಂದು ಕೂಗಿದ. ಗಲಾಟೆ ಕೇಳಿದ ಗ್ರಾಮಸ್ಥರು ರಕ್ಷಣೆಗೆ ಓಡಿಬಂದರು. ಆದರೆ ಅವರು ಎಷ್ಟೇ ಪ್ರಯತ್ನಿಸಿದರೂ ಕತ್ತೆಯನ್ನು ಹೊಂಡದಿಂದ ಹೊರತರಲು ಸಾಧ್ಯವಾಗಿಲ್ಲ. ಎಲ್ಲ ವ್ಯಕ್ತಿಗಳು ಯೋಚನೆ ಮಾಡಿದರು, ನಾವು ಈಗ ಭೂಮಿಯನ್ನು ಅಗೆದು ಹೊಂಡದಲ್ಲಿ ಸಿಲುಕಿಕೊಂಡ ಕತ್ತೆಯನ್ನು ಮೇಲೆ ಎತ್ತಲು ಪ್ರಾರಂಭಿಸಿದರು. ಆದರೆ ಕತ್ತೆ ಬಹಳ ಬುದ್ಧಿವಂತಿಕೆಯಾಗಿತ್ತು. ಕತ್ತೆಯ ಮೇಲೆ ಮಣ್ಣು ಬಿದ್ದಾಗ ಕತ್ತೆ ಅದನ್ನು ಜೋರಾಗಿ ತುಳಿದು ನಿಂತಿತು. ಈ ರೀತಿಯಾಗಿ ಹೊಂಡವು ಮಣ್ಣಿನಿಂದ ತುಂಬಿತು ಮತ್ತು ಕತ್ತೆ ಅದರಿಂದ ಜಿಗಿದು ಸುರಕ್ಷಿತವಾಗಿ ಕತ್ತೆಯನ್ನು ಮೇಲಕ್ಕೆ ತೆಗೆದರು. ಈ ಕಥೆಯಿಂದ ನಾವು ತಿಳಿಯುವುದೇನೆಂದರೆ, ಪ್ರಯತ್ನದ ಸಮಯದಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ವಿಡಿಯೋ ಯಾರೇ ನೋಡಲಿ ನೋಡದೇ ಇರಲಿ, ನಿಮ್ಮ ಪ್ರಯತ್ನವನ್ನು ನೀವು ಬಿಡಬೇಡಿ. ಒಂದಲ್ಲ ಒಂದು ದಿನ ನೀವು ಗೆದ್ದೇ ಗೆಲ್ಲುತ್ತೀರಾ ಅನ್ನುವ ನಂಬಿಕೆ ಯಾವಾಗಲೂ ಇರಲಿ. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.